Hello, ನಮಸ್ಕಾರ, ನಾನು ನಿಮ್ಮ Amrutha and welcome back to my YouTube channel. Okay, ಇವತ್ತು ಡೇ ಒನ್ ನವರಾತ್ರಿ. ಯೆಲ್ಲೋ ಕಲರ್, ನಾನು ಯೆಲ್ಲೋ ಕಲರ್ ಬೆಳಗ್ಗೆನೇ ಡ್ರೆಸ್ ಹಾಕಿದ್ದೆ, ಪೂಜೆ ಮಾಡಿದೆ, ಈಗ ಸ್ಯಾರಿ ಹಾಕಿದ್ದೀನಿ, ಪೂಜೆ ಮಾಡಿದ್ದೀನಿ, ಅದ್ರದ್ದು ವಿಡಿಯೋ ಮಾಡಿದ್ದೀನಿ, ಅದನ್ನೆಲ್ಲ ಓವರಾಲ್ ನಿಮ್ಗೆ ಹಾಕ್ತೀನಿ. ನವರಾತ್ರಿ ನೈನ್ ಡೇಸ್ ಏನು ಎತ್ತ ಹೇಗೆ ಅವೆಲ್ಲ ಮಿನಿ ವ್ಲಾಗ್ ಸಣ್ಣ ಸಣ್ಣದು ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ನೋಡಿ ತಿಳ್ಕೊಳ್ಳಿ, ಹಬ್ಬ ಮಾಡಿ ಖುಷಿ ಪಡಿ. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮಗೂ ಮಾಡಲಿ, ನಿಮಗೂ ಮಾಡಲಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿಬಿಡಿ. ಓಕೆ, ನಮ್ಮ ಹಬ್ಬನ ನಾವು ಕಂಟಿನ್ಯೂ ಮಾಡಿರ್ತೀವಿ, ನೋಡ್ಕೊಳ್ಳಿ.
ಆಮೇಲೆ ನಾನು ಬೆಳಗ್ಗೆ ಒಂದು ಸತಿ ಪೂಜೆ, ಸಂಜೆ ಒಂದು ಸತಿ ಪೂಜೆ ಮಾಡ್ತೀನಿ. ಅದಾದಮೇಲೆ ನಮ್ಮ ಮನೆ ಏರಿಯಾದಲ್ಲಿರೋ ಮಹೇಶ್ವರ ಮತ್ತು ದೇವಸ್ಥಾನಕ್ಕೆ ಹೋಗ್ತೀನಿ. ಅಲ್ಲಿ ಪಕ್ಕದಲ್ಲೇ ಆಂಜನೇಯ ಟೆಂಪಲ್ ಇದೆ. ನಮ್ಮ ಏರಿಯಾ ಅಂತೂ ಫುಲ್ ಲೈಟಿಂಗ್ಸಿಗೆ ಎಲ್ಲ ರೆಡಿಯಾಗಿದೆ. ಲೈಟಿಂಗ್ಸ್ ಇನ್ನೂ ಹಾಕಿರಲಿಲ್ಲ ಅವತ್ತಿನ ದಿವಸ, ಫಸ್ಟ್ ಡೇ ಅಲ್ವಾ, ಬಟ್ ಎಲ್ಲ ರೆಡಿ ಮಾಡಿದರು. ಲೈಟಿಂಗ್ಸ್ ಹಾಕೊಂಡು ನಮ್ಮ ಏರಿಯಾ ಫುಲ್ಲು ಜಿಗಿಮಿಗಿ ಅಂತ ರೆಡಿ ಆಗುತ್ತೆ. ನಾನು ಟೆಂಪಲ್ಗೆ ಹೋಗ್ಬಿಟ್ಟು ಸಂಜೆ ಟೈಮಲ್ಲಿ ಎಲ್ಲ ಟೆಂಪಲ್ಗೂ ಬ್ಲೆಸ್ಸಿಂಗ್ಸ್ ತೊಗೊಂಡು ಮನೆಗೆ ಬಂದೆ. ಆಮೇಲೆ ನಮ್ಮನ್ನು ನಾವು ನೋಡ್ಕೊಳ್ಳೋಣ, ಚೆನ್ನಾಗಿದ್ದೀವಲ್ವ? ಎಸ್, ನೈನ್ ಡೇಸ್ ನೈನ್ ಸ್ಯಾರಿ ಹಾಕೋತೀನಿ, ನೈನ್ ಕಲರ್ಸ್ದು. ಬೆಳಗ್ಗೆ ಸಂಜೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬರ್ತೀವಿ. ಮತ್ತು ಈಗ ನಾವು ಫಸ್ಟ್ ಡೇ ನವರಾತ್ರಿ ದೇವ್ರ ಬಗ್ಗೆ ತಿಳ್ಕೊಳ್ಳೋಣ ಸ್ವಲ್ಪ. ಫಸ್ಟ್ ಡೇ ಮಾಡೋ ಪೂಜೆ
ದೇವಿ ಶೈಲಪುತ್ರಿ. ಹೇಮವಂತನ ಪುತ್ರಿಯಾಗಿ ಜನಿಸಿದ ದೇವಿಯನ್ನು ಶೈಲಪುತ್ರಿ ಎಂದು ಕರೆಯುತ್ತಾರೆ. ಈ ದೇವಿಯ ವಾಹನ ವೃಷಭ ವಾಹನ. ಬಲಗೈಯಲ್ಲಿ ತ್ರಿಶೂಲ ಹಾಗೂ ಎಡಗೈಯಲ್ಲಿ ಕಮಲದ ಹೂ ಇರುತ್ತದೆ. ಈ ದೇವಿಯನ್ನು ಸತಿ, ಭವಾನಿ, ಪಾರ್ವತಿ, ಹೇಮವತಿ ಎಂದು ನಾನಾ ಹೆಸರಿಂದ ಕರೆಯುತ್ತಾರೆ. ಇದು ಮೊದಲನೇ ದಿನದ ನವರಾತ್ರಿ. ಇಂದಿನ ಬಣ್ಣ ಹಳದಿ ಬಣ್ಣ.